ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿ, ಯಾರು ಪ್ರಕೃತಿ ನಂಬ್ತಾರೋ ಅವ್ರಿಗೆ ಯಾವುದೇ ಕಷ್ಟ ಇಲ್ಲ. ಪ್ರಕೃತಿ ಯಾರು ನಂಬಲ್ಲೋ ನಾನಾ ರೀತಿಯ ಕಷ್ಟ ಬರ್ತಾರೆ. ಯಾಕಂದರೆ ಈ ಕಲಿಯುಗದಲ್ಲಿ ಎಲ್ಲ ಕಾಸ್ಮೆಟಿಕ್, ಎಲ್ಲ ಟ್ಯಾಬ್ಲೆಟ್, ಎಲ್ಲ ಇಂಜೆಕ್ಷನ್ಸ್, ಎಲ್ಲ ಸಿರಪ್ಗಳೇ ತುಂಬ ತುಳುಕಾಡ್ತಾಯಿದೆ. ಕಾರಣ ರೆಡಿಮೇಡ್, ರೆಡಿಮೇಡ್, ರೆಡಿಮೇಡ್. ಕಷ್ಟಪಡೋದಿಲ್ಲ, ರೆಡಿಮೇಡ್. ಕಷಾಯ ಮಾಡ್ಕೊಳ್ಳಲ್ಲ, ರೆಡಿಮೇಡ್ ಬೇಕು. ಒಂದು ಅಡುಗೆ ಬೇಕು, ರೆಡಿಮೇಡ್ ಬೇಕು. ಪ್ರತಿಯೊಂದು ರೆಡಿಮೇಡಾಗಿ ನಮ್ಮ ಒಂದು ಭಾರತೀಯ ವೈದ್ಯನ ಮರೆತು ಆ ಒಂದು ರಾಸಾಯನಿಕವನ್ನು ಸೇವನೆ ಮಾಡಿ ನಾನಾ ರೀತಿಯ ಕಾಯಿಲೆಗಳು ತರಿಸ್ಕೊಂಡು ಕೊನೆಗೆ ಆ ಆಪ್ರೇಷನ್ನು ಈ ಆಪ್ರೇಷನ್ ಅಂತ ಮಾಡಿಕೊಂಡು ಏನೇನಾಗ್ತಾಯಿದೆ ಸ್ನೇಹಿತರೆ. ಅದನ್ನು ತಪ್ಪಿಸ್ಬೇಕಂದ್ರೆ ನಮ್ಮ ಭಾರತೀಯ ವೈದ್ಯವನ್ನು ನೋಡಬೇಕು. ಅನೇಕರು ಆಗಲ್ಲ ಆಗಲ್ಲ ಎಂಬುದನ್ನು ಈಗ ಅವರ ಬಾಯಲ್ಲೇ ಬರ್ತಾಯಿದೆ, ಆಗುತ್ತೆ ಅಂತ. ಅಂದರೆ ನಮ್ಮ ಒಂದು ಭಾರತೀಯ ವೈದ್ಯ ಅಷ್ಟು ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ. ಅದನ್ನು ನಾವು ಯಾವತ್ತೂ ಮರೀಬಾರ್ದು. ಅಂದರೆ ಗಿಡ ಮರ ಬಳ್ಳಿ ಇತ್ಯಾದಿಗಳಿಂದ ಅಷ್ಟೇ ನಾವು ವೈದ್ಯವನ್ನು ನಂಬಬೇಕು. ಆ ಒಂದು ಗಿಡ ಮರದಲ್ಲಿ ಅಷ್ಟು ಔಷಧಿಯುಕ್ತ ಗಿಡಗಳಿದೆ. ಅದರಲ್ಲಿ ಒಂದಾದ ವಿಷ್ಣು ತುಳಸಿ ಅಂತಾರೆ, ಕಮಗಗ್ರೆ ಅಂತಾರೆ, ಸಿಯಾಟಿಕ್ ಅಂತಾರೆ, ಇತ್ಯಾದಿ ಹೆಸರುಗಳಿಂದ ಕರೆಯುವಂತಹ ಈ ಒಂದು ಬೀಜವನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ರಕ್ತದೊತ್ತಡ, ನಿಮ್ಮ ಮಧುಮೇಹ, ನಿಮ್ಮ ಮಲಬದ್ಧತೆ, ನಿಮ್ಮ ಕಣ್ಣುಗಳು, ನಿಮ್ಮ ಒಂದು ಲಂಗ್ಸ್ ಅಂತೀವಲ್ಲ, ಲಂಗ್ಸು, ಕಿಡ್ನಿಗಳಿಗೆ ಪ್ರತಿಯೊಂದಕ್ಕೂ ದಿವ್ಯ ಔಷಧಿ ಈ ಸಿಯಾಟಿಕ್. ಇದನ್ನು ಸೇವನೆ ಮಾಡಿ ಅನೇಕ ಕಾಯಿಲೆಗಳನ್ನು ತೊಲಗಿಸ್ಕೊಂಡಿದ್ದಾರೆ ಸ್ನೇಹಿತರೆ, ತೊಲಗಿಸ್ತಾ ಇದ್ದಾರೆ, ತೊಲಗಿಸ್ಕೊಂಡವ್ರೆ. ಆದರೆ ನಾವು ನಮ್ಮ ಪ್ರಕೃತಿನ ನಂಬಬೇಕು. ಯಾರು ಪ್ರಕೃತಿನ ನಂಬ್ತಾರೋ ಅವರು ಯಾವತ್ತೂ ಕೆಡಲ್ಲ. ಅದನ್ನು ಬಿಟ್ಟು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟ್ ನುಂಗಿ ಆ ನಮ್ಮ ವೈಫಲ್ಯಗಳು, ನಮ್ಮ ಹೃದಯ ವೈಫಲ್ಯ, ಕಿಡ್ನಿ ವೈಫಲ್ಯ, ಇನ್ನೊಂದು ಮತ್ತೊಂದು ಮಾಡಿಕೊಂಡು ನಾವು ಅನೇಕ ರೀತಿಯ ತೊಂದರೆ ಅನುಭವಿಸ್ತಾ ಇದ್ದೀವಿ. ಅದು ಬೇಡ. ಆದ್ದರಿಂದ ಈ ಸಿಟಿಕ್ ಸಿಯಾಟಿಕ್ ಎಂಬ ಒಂದು ಬೀಜ ಸೇವನೆ ಮಾಡೋದ್ರಿಂದ ವೆರಿ ಸಿಂಪಲ್. ಒಂದು ಎರಡು ಚಮಚ ಅಥವಾ ಒಂದು ಚಮಚವನ್ನು ಒಂದು ಬಟ್ಲು ಅಥವಾ ಗ್ಲಾಸ್ಗೆ ಹಾಕಿ ನೀರು ಹಾಕಿ ಬಿಟ್ಬಿಡಿ. ಬೆಳಗ್ಗೆ ಚೆನ್ನಾಗಿ ಉನಿಯುತ್ತೆ. ಉಂದ ಮೇಲೆ ಅದಕ್ಕೆ ಏನು ಹಾಕೋದು ಬೇಡ, ಹಾಗೆ ಸೇವನೆ ಮಾಡೋದು. ಇಲ್ಲ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಜೇನುತುಪ್ಪ ಹಾಕ್ಕೋಬೋದು. ಸೇವನೆ ಮಾಡ್ತಾ ಬಂದರೆ ಈ ಮ ನಾನು ಹೇಳಿರ್ತಕ್ಕಂಥ ಎಲ್ಲ ಕಾಯಿಲೆಗಳು ಶಮನ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ನಮಸ್ಕಾರ ಸ್ನೇಹಿತರೆ.